ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋಸಿಸ್ ವ್ಲಾಗ್. ಯೂಶಲಿ ಜ್ವರ ಬಂದರೆ ಬಾಯೆಲ್ಲ ಫುಲ್ ಕಸರೆ ಆಗ್ಬಿಟ್ಟು ಏನು ತಿಂದರೂ ಇಂಟ್ರೆಸ್ಟೇ ಇರಲ್ಲ, ಏನು ತಿನ್ನೋಕ್ಕೂ ಆಗ್ತಿರಲ್ಲ. ಆದರೆ ನಾನು ಮಾಡ್ತಿರೋ ಈ ರೆಸಿಪಿ ನಿಮಗೆ ಹುಷಾರಿಲ್ಲ ಅಂದರೂ, ಕಾಫ್ ಬಂದರು, ನೆಗಡಿ ಆದರೂ, ಏನೇ ಇದ್ದರೂ ಸಹ ಒಂದು ಬಟ್ಲು ತಿನ್ನೋರು ಎರಡು ಬಟ್ಲು ತಿಂತೀರಾ, ಅಷ್ಟು ರುಚಿಯಾಗಿರುತ್ತೆ ಈ ಪೆಪ್ಪರ್ ಗಾರ್ಲಿಕ್ ರೈಸ್. ಎಷ್ಟು ಸಖತ್ತಾಗಿರುತ್ತೆ ಅಂದರೆ ನಿಮ್ಗೆ ಯಾವುದೇ ಥರ ಜ್ವರ ಇರಲಿ, ಬಾಯಿ ಕೆಟ್ಟೋಗಿರಲಿ, ಏನೇ ಆಗಿರಲಿ ಮಾತ್ರ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ತುಂಬ ಡೆಲಿಷಿಯಸ್ ಕೂಡ ಆಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಪಾನ್ ಇಟ್ಕೊಂಡು 2 ಸ್ಪೂನಷ್ಟು ಜೀರಿಗೆ ಹಾಗೆ 1 ಸ್ಪೂನಷ್ಟು ನಾನು ಕರಿಮೆಣಸು ಹಾಕೋತಿದ್ದೀನಿ, ಬ್ಲ್ಯಾಕ್ ಪೆಪ್ಪರ್ ಹಾಕೋತಿದ್ದೀನಿ. ಈಗ ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಎಲ್ಲಿವರೆಗೂ ಅಂದರೆ ಸ್ವಲ್ಪ ಅದು ಘಮ ಬರಬೇಕು, ಅಲ್ಲಿವರೆಗೂ ಅದು ಫ್ರೈ ಮಾಡ್ಕೋಬೇಕು. ಇಷ್ಟು ಚಿಟಪಟ ಆದಮೇಲೆ ಒಂದು ಕುಟಾಣಿಗೆ ಹಾಕೊಂಡು ಅದನ್ನು ನೀಟಾಗಿ ತರ್ತರಿಯಾಗಿ ಪುಡಿ ಮಾಡ್ಕೊಬಾರ್ದು, ಫೈನಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಮಿಕ್ಸಿಲೆಲ್ಲ ಪುಡಿ ಮಾಡ್ಕೊಂಡ್ರೆ ಅಷ್ಟು ರುಚಿ ಇರೋದಿಲ್ಲ. ಈ ಥರ ಕುಟಾಣಿಗೆ ಹಾಕೊಂಡೆ ಪುಡಿ ಮಾಡ್ಕೋಬೇಕು, ತುಂಬ ಡೆಲಿಷಿಯಸ್ ಆಗಿರುತ್ತೆ. ಇದು ರೆಡಿ ಆದಮೇಲೆ ಒಂದು ಪಾನ್ ಇಟ್ಕೊಂಡು ಒಂದು 3 ಸ್ಪೂನಷ್ಟು ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಇದು ತುಪ್ಪ ಬೆಣ್ಣೆ ಯಾವುದೂ ಸೇರಿಸೋದು ಬೇಡ, ಜಸ್ಟ್ ಇದನ್ನ ಎಣ್ಣೆಲಿ ಮಾತ್ರ ಮಾಡಬೇಕಾಗತ್ತೆ. 1 ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಗೆ ಒಂದು ಇಡಿಯಷ್ಟು ಕರಿಬೇವು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ 2 ಗಡ್ಡೆ ಬೆಳ್ಳುಳ್ಳಿನ ಸ್ವಲ್ಪ ಕ್ರಷ್ ಮಾಡಿದೀನಿ, ಜಾಸ್ತಿ ಕ್ರಷ್ ಮಾಡೋದು ಬೇಡ. ಹಾಗೆ ಒಂದು ಅರ್ಧ ಇಂಚು ಶುಂಠಿನ ತುರ್ಕೊಂಡಿದ್ದೀನಿ. ಇದನ್ನ ಎರಡು ಹಾಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ ಹಾಕೋಬಹುದು. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕೋಂಗಿಲ್ಲ, ಒಣಮೆಣಸಿನ್ಕಾಯಿನೇ ಹಾಕೋಬೇಕಾಗತ್ತೆ. ಈಗ ನೀಟಾಗಿ ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. 4 ಟೀ ಸ್ಪೂನ್ ಅಷ್ಟು ನಾನು ಕಡಲೆ ಬೀಜ ಕೂಡ ಹಾಕೋತಿದ್ದೀನಿ. ಈ ಕಡಲೆ ಬೀಜನ ನೀವು ಮಿಸ್ ಮಾಡಲೇಬಾರ್ದು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು 8ರಿಂದ 10 ನಾನು ಗೋಡಂಬಿ ಕೂಡ ಹಾಕೋತಿದ್ದೀನಿ, ಅದು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನ ಜಾಸ್ತಿ ಕ್ರಷ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಬೆಳ್ಳುಳ್ಳಿ ಫುಲ್ ಹಾಗೆ ಹಾಕಿದ್ರು ಚೆನ್ನಾಗಿರುತ್ತೆ. ಈಗ 1 ಸ್ಪೂನ್ ಅಷ್ಟು ಕಡಲೆಬೇಳೆ ಹಾಗೆ 1 ಸ್ಪೂನ್ ಅಷ್ಟು ನಾನು ಉದ್ದಿನ ಬೇಳೆ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫುಲ್ ಕ್ರಿಸ್ಪಿ ಆಗೋವರೆಗೂ ವೆಯ್ಟ್ ಮಾಡಬೇಕು, ಅಲ್ಲಿವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ನೀಟಾಗಿ ಕಲಸಿಟ್ಟು ನಾನೊಂದು ಬೌಲ್ ಆಗೋಷ್ಟು ನೀರು ಮಾಡ್ಕೊಂಡಿದ್ದೀನಿ. ಒಂದು 100 ಗ್ರಾಮ್ ಅಷ್ಟು ಇರ್ಬೋದು ಈ ನೀರು. ನೀಟಾಗಿ ಕಲ್ಸ್ಕೊಂಡು ಹಾಕೋಬೇಕಾಗತ್ತೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪು ಹಾಕೋಬೇಕಾಗತ್ತೆ. ಹುಣಸೆಹಣ್ಣು ಹಾಕಿರೋ ಕಾರಣ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನೀಟಾಗಿ ಅದು ಕುದ್ದಾದ್ಮೇಲೆ ನಾವು ಕುಟ್ಟಿ ಪುಡಿ ಮಾಡ್ಕೊಂಡಿರ್ತೀವಲ್ವಾ, ಆ ಪೌಡರ್ನ ಹಾಕೋಬೇಕಾಗತ್ತೆ. ಜೀರಿಗೆ ಹಾಗೆ ಪೆಪ್ಪರ್ ಪೌಡರ್ ಇದನ್ನ ಹಾಕೊಂಡು ಸ್ವಲ್ಪ ತಿಕ್ಕಾಗೋವರೆಗೂ ನಾವು ಬೇಯಿಸ್ಕೋಬೇಕಾಗತ್ತೆ. ಜೊತೆಗೆ 1 ಟೀ ಸ್ಪೂನ್ ಅಷ್ಟು ಅರ್ಶಿನದ ಪುಡಿ ಕೂಡ ಹಾಕೋತಾ ಇದೀನಿ. ಈ ಗೊಜ್ಜು ನೀಟಾಗಿ ಬೆಂದು ಸೈಡಲ್ಲಿ ಎಣ್ಣೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಈಗ ಒಂದು 2ರಿಂದ 3 ಸ್ಪೂನ್ ಅಷ್ಟು ನಾನು ತೆಂಗಿನಕಾಯಿ ತುರಿ ಹಾಕೋತಾ ಇದೀನಿ. ಬೇಕಿದ್ರೆ ನೀವು ಕೊಬ್ಬರಿ ತುರಿನೂ ಕೂಡ ಹಾಕೋಬಹುದು, ಬಟ್ ಇದಕ್ಕೆ ಹಸಿ ಕೊಬ್ಬರಿ ತುರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಹಸಿ ಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು ಅನ್ಸರ್ ನಿಮ್ಗೆ ಸ್ಟವ್ ಆಫ್ ಮಾಡ್ಬೋದು. ಇಲ್ಲ ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂದ್ರೆ ಇನ್ನೊಂದೆರಡು ನಿಮಿಷ ನೀವು ಕುದಿಸ್ಕೋಬೇಕಾಗತ್ತೆ. ಕೊನೆಯಲ್ಲಿ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಫಿನಿಶಿಂಗ್ ಮಾಡಿದ್ರೆ ಈ ಗ್ರೇವಿ ರೆಡಿ ಆಗುತ್ತೆ. ಈ ಗೊಜ್ಜನ್ನ ಮ್ಯಾಕ್ಸಿಮಮ್ ನೀವು ಒಂದು 15 ಡೇಸ್ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಹುಳು ಹುಳಿಯಾಗಿರುತ್ತೆ, ತುಂಬ ಅಥೆಂಟಿಕ್ ಸ್ಟೈಲಲ್ಲಿರುತ್ತೆ. ನಿಮಗೆ ತುಂಬ ಹುಳಿ ಬೇಡ ಅಂದರೆ 1-2 ಸ್ಪೂನಷ್ಟು ಬೆಲ್ಲ ಕೂಡ ಆ್ಯಡ್ ಮಾಡ್ಬೋದು. ಅವಾಗ ಉಪ್ಪು, ಹುಳಿ, ಖಾರ ಹಾಗೆ ಸ್ವೀಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಹುಳಿ ಮಾತ್ರ ಹಾಕಿದ್ದೀನಿ, ಬೆಲ್ಲ ಆ್ಯಡ್ ಮಾಡಿಲ್ಲ. ಈಗ ಅನ್ನ ಹಾಕೊಂಡು ನೀಟಾಗಿ ಕಲ್ಸ್ಕೊಬೇಕಾಗತ್ತೆ. ಬಿಸಿ ಅನ್ನ ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಆರಿರೋ ಅನ್ನ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಬಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ ಈ ರೈಸ್ ಕೂಡ. ನೋಡಿದ್ರಲ್ಲ, 1 ಸ್ಪೂನ್ ಜೀರಿಗೆ ಹಾಗೆ 1 ಸ್ಪೂನ್ ಪೆಪ್ಪರ್ ಯೂಸ್ ಮಾಡಿ ಗಾರ್ಲಿಕ್ ಹಾಕೊಂಡು ತುಂಬ ಡೆಲಿಷಿಯಸ್ ಆದ ರೈಸ್ ಹೇಗೆ ಮಾಡೋದು ಅಂತ. ನಿಮಗೆ ಈ ಗಾರ್ಲಿಕ್ ಪೆಪ್ಪರ್ ರೈಸ್ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಹುಷಾರಿಲ್ವಾ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ.